Good afternoon, welcome back to my YouTube channel. ಎಲ್ಲರೂ ನನ್ನೇ ನೋಡ್ತಾರೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ರಾಮನಾಥ್ಪುರ ಬಸ್ ಸ್ಟಾಪ್ 2:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರತ್ನ ಮೇಡಮು ಇವಾಗ ಬರ್ತಾರೆ. ನಂದು ತೊಳೆಯೋ ಬಟ್ಟೆ ಬಾಕ್ಸ್ಗಳೆಲ್ಲ ತೊಗೊಬಿಟ್ಟೆ. ಸೊ ಬಾಕ್ಸ್ಗಳೇ 3-4 ಇದ್ದು, ತೊಳೆಯೋ ಬಟ್ಟೆ ಎರಡು ಜೊತೆ ಇದ್ದಾವೆ. ಒಂಥರ ಬ್ಯಾಗೆಲ್ಲ ದಪ್ಪ ದಪ್ಪ ಕಾಣ್ತೈತೆ. ಹಾಗಾಗಿ ಅವರು ರತ್ನ ಮೇಡಮು ಗೊತ್ತಿರೋ ಅಂಗಡಿಲಿ ಏನಾದರೂ ಬ್ಯಾಗ್ ಇಡೋಣ ಅಂದಿದ್ದಾರೆ. ಕುಶಾಲನಗರಕ್ಕೆಲ್ಲ ಬ್ಯಾಗ್ನ ತಗೊಂಡು ಯಾರು ಹೋಯ್ತಾರೆ? ಅದಕ್ಕೆ ಈಗ ಅವ್ರು ಬರ್ತಿದ್ದಂಗೆ ಹೋಗ್ತೀವಿ. ಸೊ ಅವರಿಗೋಸ್ಕರ ವೆಯ್ಟಿಂಗ್. ಈಗ ನಾನು ಹೊಟ್ಟೆ ಹಸ್ವಾಗ್ತಿತ್ತು ಅಂತ ಹೇಳಿ ತಿನ್ನೋಕ್ಕೆ ಏನು ತಗೊಂಡೆ ಗೊತ್ತಾ? ನನಗೆ ಬೋಟಿ ಇದಂದರೆ ಇಷ್ಟ. ಹಾಗೆ ಈ ಥರದ್ದು ಕುರ್ಕುರೆ ಎಲ್ಲ ತಿಂತಾ ಇರ್ತೀನಿ. ಇವಾಗ ಇದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ ಅವ್ರು ಬರೋದೊಂದು 5-10 ನಿಮಿಷ ಆಗುತ್ತೆ. ಅಲ್ಲಿ ತನಕ ಇದನ್ನ ತಿಂತಾ ಕೂತ್ಕೋತೀನಿ. ಈಗ ಇದು ತಿಂದು ಖಾಲಿ ಮಾಡ್ತೀನಿ ಫ್ರೆಂಡ್ಸ್. ಆಮೇಲಿಂದ ಮೇಡಮ್ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಯಿತು, ಮೇಡಮ್ ಈಗ ಬಂದರು. ಸೌಂದರ್ಯನೇ ಬಂದಿದ್ಲು ಜೊತೇಲಿ. ಅವಳು ಹಂಗೆ ಮನೆಗೆ ಹೋದ್ಲು, ರಾಮನಾಥ್ಪುರದಲ್ಲೇ ಮನೆ. ಕುಶಾಲನಗರ ಬಸ್ ಬಂತು, ಇವಾಗ ಹತ್ತಬೇಕು. ಇನ್ನೂರಿಗೆ ಬಂದು ಕುಶಾಲನಗರಕ್ಕೆ ಹೋಗಕ್ಕೋಗಿ ಇಲ್ಲಿ ಒಂದು ದೊಡ್ಡ ಎಡವಟ್ಟಾಗಿದೆ. ಏ ಸುಂದರಿ ಮೇಡಮ್, ಯಾರು ಗೊತ್ತಾಯ್ತದೆ? ಕುಶಾಲನಗರಕ್ಕೆ ಅಂತ ಹೇಳಿ ಹೋಗ್ತಾ ಇದ್ವಲ್ಲ, ಅದು ಶಾಪು ಗೋಲ್ಡ್ ಶಾಪು ಇಲ್ವಂತೆ. ಅಂದರೆ ಏನಾದರೂ ಕಟ್ಟಿಸ್ಕೊಳ್ತಾರಲ್ಲ, ಅದು ಆಫೀಸ್ ಥರ ಅಂತ ಇರೋದು. ಹಾಸನಲ್ಲಿ, ಮೈಸೂರಲ್ಲಿ ಇದೆಯಂತೆ ಗೋಲ್ಡ್ ಶಾಪು, ಕಲ್ಯಾಣ್ ಜ್ಯುವೆಲರ್ಸು. ಇವರು ಸಡನ್ನಾಗಿ ಕಾಲ್ ಮಾಡಿದಾಗ, ಮೇಡಮ್ ಅದು ಏನಾದರೂ ಕಟ್ಟಿಸ್ಕೊಳ್ಳೋ ಥರ ಅಷ್ಟೇ ಇರೋದು ಕುಶಾಲನಗರದಲ್ಲಿ, ಹಾಸನ್ಗೆ ಹೋಗಿ ಅಂದರು. ಅದಕ್ಕೆ ನಾವಿಲ್ಲಿ ಕೊಂಡೂರಲ್ಲೇ ಇಳ್ಕೊಂಡು ಇವಾಗ ನನಗೆ ಇವಾಗ ಮತ್ತೆ ರಾಮನಾಥ್ಪುರ ಈ ಬಸ್ ಇದೆ, ಇದ್ರ ಹಿಂದೆ ಡೈರೆಕ್ಟ್ ಮೈಸೂರಿಗಿದೆ. ಅದಕ್ಕೆ ಯಾವುದು ಫಸ್ಟ್ ಹೋಗುತ್ತೆ ಅದಕ್ಕೆ ಹತ್ಕೊಂಡ್ಬಿಟ್ಟು ಅಲ್ಲಿ ರಾಮನಾಥ್ಪುರ ಬೇಕ್ರಿಲಿ ನಂದು ಬ್ಯಾಗ್ ಇತ್ತಲ್ಲ, ಅದು ಲಗೇಜ್ ಬ್ಯಾಗ್ ಅಲ್ಲಿ ಇಟ್ಟಿದ್ದೀನಿ. ಯಾವ ಬಸ್ ಮುಂಚೆ ಹೋಗುತ್ತೆ ಆ ಬಸ್ಗೆ ಹೋಗ್ಬಿಟ್ಟು ಲಗೇಜ್ ಎತ್ಕೊಂಡು ನಾನು ಸಾಲಿಗ್ರಾಮ ಹೋಗ್ತೀನಿ. ಮೇಡಮು ಅವ್ರ ಊರಿಗೆ ಹೋಗ್ತಾರೆ. ಅಂದರೆ ಬಡ್ಜೆಟ್ ಏನೋ ಇದೆಯಂತಲ್ಲ, ಸೊ ಗೋಲ್ಡ್ ರೇಟ್ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇರಬಹುದು, ಬಡ್ಜೆಟ್ ನೋಡ್ಕೊಂಡು ತಗೊಳ್ಳಿ ಅಂತ ಹೇಳಿದ್ರಂತೆ. ಹಾಗಾಗಿ ಇವತ್ತು ತಗೊಳ್ಳಲ್ಲ. Plan, gold purchasing plan cancel ಆಯಿತು. ನೋಡೋಣ, ಬಡ್ಜೆಟ್ ಎಲ್ಲ ಆದಮೇಲೆ ಏನಾದರೂ ಡೌನ್ ಆಗುತ್ತಾ ಏನು ಅಂತ ಹೇಳಿ ಅಂತ ಅಂದರು ಮೇಡಮು. ಸೊ ಗೋಲ್ಡ್ ತಗೊಳಕ್ಕೆ ಹೋಯ್ತಿದ್ದು ಮೇಡಮ್ ಅವ್ರಿಗೇನೆ, ನನಗಲ್ಲ. ಬಟ್ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು ಫ್ರೆಂಡ್ಸ್. ಮತ್ತೆ ರಾಮನಾಥ್ಪುರಕ್ಕೆ ಬಂದು, ಈಗ ರಾಮನಾಥ್ಪುರದಿಂದ ಸೌಂದರ್ಯ ಗೊತ್ತಲ್ಲ, ನನ್ನ ವ್ಲಾಗ್ಸಲ್ಲಿ ನೋಡೇ ಇರ್ತೀರ. ಸೌಂದರ್ಯ ಪಾಪ ಮೊನ್ನೆನೇ ಕರೆದಿದ್ಲು ಟೀ ಕುಡಿಯೋಕೆ ಬನ್ನಿ ಅಂತ. ಅವತ್ತು ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ನಾನು ಮೇಡಮು ಟೀ ಕುಡ್ಕೊ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಆ ಮಗುಗೆ ಏನಾದ್ರು ತಗೋತೀನಿ. ಸೌಂದರ್ಯ ಪಪ್ಪಗೊಂದು ಬಂದು ತಗೋತಾ ಇದ್ದೀನಿ. ಒಂದು ಪಾರ್ಸೆಲ್ ಕೊಡಿ, ಹಾಗೆ ಒಂದು ಎರಡು ಲೇಸ್ ಕೊಟ್ಬಿಡಿ. ಯಾಕಂದರೆ ಸೌಂದರ್ಯ ಮಗಳು ಮನೇಲಿದ್ದಾಳಂತೆ, ನಿಮಗೆ ಗೊತ್ತಲ್ವ, ಮಕ್ಕಳಿರೋ ಮನೆಗೆ ಹಂಗೆ ಹೋಗ್ಬಾರ್ದಲ್ವ. ಹಾಗಾಗಿ ಪಾಪುಗೆ ಏನಾದರೂ ತಿನ್ನಕ್ಕೆ ಅಂದ್ಬಿಟ್ಟು ಹೇಳಿ ಚಿಕ್ಕದಾಗೆ ತಗೊಂಡೋಗ್ತೀವಿ ಫ್ರೆಂಡ್ಸ್, ಬಡ್ಜೆಟ್ ಫ್ರೆಂಡ್ಲಿಯಾಗಿ. ನೀನು ನಾವು ಬಂದು ಅಯ್ಯೋ ಓಡೈತಿದೆಯಲ್ಲ ಬಾರೆ, ಓಡೆ ಒಂದು ಅವ್ರ ಅಮ್ಮಂತಕ್ಕೆ ಅದೇ ಕೊಡವ.
ಅಂತ
ಅಷ್ಟೇ. ಬೆಲ್ಲದ ಟೀ, ಟೀನ ಕಾಫಿನ ಬೆಳಗತ್ತಲ್ಲ?
ಟೀ.
ಕಾಫಿ ಅನ್ಕೊಂಡೆ.
ಕಾಫಿ ಬೇಕಿತ್ತ?
ಅಲ್ಲ, ಅಷ್ಟು ಬೆಳಗೈತಲ್ಲ ಕಾಫಿ ಅನ್ಕೊಂಡೆ ಅಂತ. ಟೀ ಎರಡು ಕುಡಿತೀನಿ ನಾನು. ಕಾಮಿಡಿ ಮಾಡ್ತಾ ಇರ್ಬೇಕಾದ್ರೆ ಹಾಕಣ ಅಂದ್ರೆ ನಿಲ್ಸೇ ಬಿಡ್ತೀರಿ ವಿಡಿಯೋ ನೋಡ್ಬಿಟ್ಟು. ಈ ಕಾಮಿಡಿ ಮಾಡ್ತಿದ್ರಲ್ಲ ಅದು ಹಾಕಣ. ಸರಿ ಬನ್ನಿ, ಇನ್ನೊಂದಿನ ಬರೋಣ. ನಂಗೆ ಹೋಗ್ಬೇಕು, ಗಂಗೂರ್ಗೆ ಹೋಗೋದಾಗಿರೋ ಒಂದು ಗಂಟೆ ಕೂತ್ಕೊಳ್ಳಿವೆ, ಮುಂಡೂರ್ಗೆ ಹೋಗ್ಬೇಕು, ಲೇಟ್ ಆಯ್ತದೆ. ಲೇ ಬಾಯ್ ಮಾಡಿ ಸಮೃದ್ಧಿ ನನ್ನ ವೀಡಿಯೋಗೆ. ಹಾಯ್ ಬಾಯ್. ಒಂದು ಕಾಲು ಚೈನ್ ಬಿಚ್ಕೊಂಡೈತಿ, ನೀವು ಹಾಯ್ ಮಾಡು, ಬಾಯ್. ನೀನು ಬಾಯ್ ಮಾಡಮ್ಮ ಸೌಂದರ್ಯ, ನಿನಗೂ ಫ್ಯಾನ್ಸ್ ಅವ್ರೆ ನಮ್ಮ ಸಬ್ಸ್ಕ್ರೈಬಲ್ಲಿ.
ಬಾಯ್ ಬಾಯ್.
ಫ್ರೆಂಡ್ಸ್, ಇವಾಗ ಟೀ ಕುಡ್ದಾಯ್ತು, ಟೈಮ್ ಇಲ್ಲ, ಅದಕ್ಕೆ ಹೊರಡಬೇಕು. ನಾನು ದೂರ ಸ್ವಲ್ಪ ಹೋಗೋದಲ್ವ, ಹಾಗಾಗಿ ಹೊರಡೋಣ ಅಂತ ಇದ್ದ ಹುಡುಗ ಬಂದ್ಬಿಟ್ಟು ಗಿಲ್ಲಿ ಬಂದ ಗಿಲ್ಲಿ ಬಂದ ಅಂದರು. ಫುಲ್ ಮೇಡಮ್ ನಾವು ಸೌಂದರ್ಯ ಎಲ್ಲ ಫುಲ್ ಶಾಕು. ಇಲ್ಲಿ ರಾಮನಾಥ್ಪುರ ಗಿಲ್ಲಿ ಬಂದವನಂತ ಇವತ್ತು ಫಂಕ್ಷನ್ ಅಂತೆ, ಫುಲ್ ಪಟಾಕಿ ಸೌಂಡ್ ನೀವು ಕೇಳಿಸ್ಕೊತಾ ಇರ್ಬೋದೇನೋ. ನಾನಂತೂ ಫುಲ್ ಆಚೆಗೆ ಬಂದೆ. ನೋಡೋಣ, ಸಾಧ್ಯ ಆದರೆ ಗಿಲ್ಲಿನ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ತೀನಿ. ವಾವ್, ಗಿಲ್ಲಿ ನೋಡೋ ಅಂಥದ್ದು. ವಾವ್, ನಾನು ವೋಟ್ ಮಾಡಿದ್ದು ಗಿಲ್ಲಿ ಬಂದಿದ್ದಾನೆ ಅಂದರೆ ಸೊ ಫುಲ್ ಬಂದಿದ್ದಾನೆ ಅಲ್ಲ, ಸಾರಿ, ಬಂದಿದ್ದಾರೆ ಅಂದರೆ ಫುಲ್ ಫುಲ್ ಹ್ಯಾಪಿ. ನೋಡೋಣ ಎಷ್ಟು ಜನ ಮುಗಿ ಬಿದ್ದಿರ್ತಾರೋ, ನೋಡೋಕೆ ಸಿಗ್ತದೋ ಸಿಗಲ್ವೋ, ನೋಡೋಣ ನೋಡೋಣ. ಅಲ್ಲಿ ಕುಶಾಲನಗರಕ್ಕೆ ಹೋಗೋದು ಕ್ಯಾನ್ಸಲ್ ಆಯಿತು ಅಂತ ಬೇಜಾರಾಗ್ತಿದ್ರು ಗಿಲ್ಲಿ ಬಂದಿರೋದು ವಾವ್ ಸೂಪರ್ ಖುಷಿ. ಬರ್ರಿ ಬನ್ನಿ, ಬೇಗ ಬನ್ನಿ.
ಇಲ್ಲ ಆಂಟಿ ತಾನೇ ಇಟ್ಕೊಂಬತ್ತೀನಿ, ನೀನು ಹೆದರ್ಕೊಳ್ಳೋದು.
ಮೇಡಮ್ ಬ್ಯಾಗ್ ಎತ್ಕೊಬೇಕಿತ್ತಲ್ಲ ನಾನು, ಬಂದಿಲ್ವಾ ಇನ್ನ? ಬಂದವ್ರೆ ಅಂತವ್ರೆ, ಇನ್ನೂ ಗೊತ್ತಿಲ್ಲ ಅಂತವ್ರೆ. ನಾವಂತೂ ಸೌಂದರ್ಯ ಅಂತೂ ಒಂದೇ ಉಸ್ರಿಗೆ ಓಡ್ ಬಂದ್ಬಿಟ್ಲು.
ಎಕ್ಸೈಟ್ ಆಗಿದ್ದೀನಿ ಗಿಲ್ಲಿ ನೋಡಕ್ಕೆ.
ನಂಗೆ ಬಸ್ ಮಿಸ್ ಆಯ್ತದಲ್ಲ, ನೋಡಬೇಕು ಅಂತ ಒಂದು ಕಡೆ ಆಸೆ, ಒಂದು ಕಡೆ ಟೈಮ್ ಆಯ್ತದೆ ಅಂತ.
ಅಯ್ಯೋ, ಸಂಜೆ ಬಸ್ಗೆ ಹೋಗಿರ್ ಸುಮ್ಮನೆ, ಹೆಂಗೋ ರಜಾಕ್ ಬರ್ತೀರಲ್ಲ ಸೋಮವಾರ, ಲೇಟಾಗಿ ಹೋಗಿ ಏನಾಗಲ್ಲ.
ಸ್ನಾನ ಮಾಡ್ಬೇಕಮ್ಮ ಹೋಗಿ, ಲೊಡ್ಡಿ ಹೆಂಗಿದ್ದೀನಿ. ಫಂಕ್ಷನ್ ಮಾಡ್ತಾವ್ರೆ, ಇಲ್ಲಿಗೆ ಗಿಲ್ಲಿ ಬಂದ ಇದ್ದಾರೆ ಅಂತ ಹೇಳ್ತಾವ್ರೆ. ಬಟ್ ಗಿಲ್ಲಿ ಎಲ್ಲೂ ಕಾಣ್ತಾ ಇಲ್ಲ. ಪೊಲೀಸ್ನವ್ರಂತ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನೋಡೋಣ ಎಲ್ಲಿದ್ದಾರೆ ಅಂತ. ಎಲ್ಲೇ ಗಿಲ್ಲಿ ಕಾಣ್ತಾ ಇಲ್ವಲ್ಲೇ?
ತಡೀರಿ ನೋಡೋಣ, ಬಂದವನ ಇಲ್ವಾ ಫಸ್ಟು. ಅಲ್ಲಿಗೆ ಹೋಗೋಣ.
ಹೋಗದಾ?
ಹ್ಞೂ, ನಡೀರಿ ಹೋಗೋಣ.
ನೋಡಿ ಇದು ಏನ್ ಫಂಕ್ಷನ್ ಸೌಂದರ್ಯ?
ಅದೇನೋ ಗೊತ್ತಿಲ್ಲ ಒಟ್ನಲ್ಲಿ ಹಿಂದೂಗಳದು ಒಟ್ನಲ್ಲಿ, ಹಿಂದೂ ಧರ್ಮದ್ದು ಫಂಕ್ಷನ್.
ಏನೋ ಗೊತ್ತಿಲ್ವಾ? ಹಿಂದೂ ಏನ್ ಫಂಕ್ಷನ್ ಗೊತ್ತಿಲ್ಲ, ಬಟ್ ಪೊಲೀಸ್ನವರೆಲ್ಲ ಇದ್ದಾರೆ. ನಮ್ಮ ಹಿಂದೂ ಧರ್ಮದ ಫಂಕ್ಷನ್ ಅಂತೆ. ಎಲ್ಲೇ ಗಿಲ್ಲಿ? ಗಿಲ್ಲಿ ಇದ್ರೆ 50 ಜನ ಪೊಲೀಸ್ನವ್ರು ಇರ್ಬೇಕು ಗಿಲ್ಲಿ ಪಕ್ಕ. ಫುಲ್ ಎಕ್ಸೈಟ್ ಆದೆ ಗಿಲ್ಲಿ ಬಂದಿದ್ದಾರೆ ಅಂತ ಫ್ರೆಂಡ್ಸ್. ಆದ್ರೆ ಎಲ್ಲಿ ಗಿಲ್ಲಿ ಕಾಣ್ತಾನೆ ಇಲ್ವಲ್ಲ. ಇದ್ರ ಸೌಂಡ್ ನಾನು ಮಾತಾಡೋದು ಕೇಳಿಸ್ತಾ ಇತ್ತೋ ಕೇಳಿಸ್ತಾ ಇಲ್ವೋ ಗೊತ್ತಿಲ್ವಲ್ಲ ನನಗೆ.
ಲೇ ಗಿಲ್ಲಿ ಬಂದಿರೋದ್ ಕಾಣೆ ಕಣೆ, ಬಂದಿಲ್ಲ.
ಬಂದಿಲ್ಲ ಅಂತೀರಾ?
ಎಲ್ಲ ಏನಾದ್ರೂ ಸಂಜೆ ಹೆಂಗ್ ಬಂದ್ರೆ ಸ್ಟೇಜ್ ಮಾಡ್ಸಿದಾರಾ?
ನೋಡೋಣ. ಏನಪ್ಪ ಗೊತ್ತಿಲ್ಲ.
ಸ್ಟೇಜ್ ಹಾಕ್ಸಿದ್ರೆ ಸಂಜೆ ಬಂದ್ರೆ ಬಂದಂಗೆ.
ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರ.
ಫ್ರೆಂಡ್ಸ್, ಅಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದಾವ್ ನೋಡಿ. ಬಂದಿಲ್ವಂತೆ ಫ್ರೆಂಡ್ಸ್, ಸುಮ್ನೆನಾ? ಸುಮ್ನೆ ಬಂದಿರೋದು ಅಂತ ಹೇಳ್ದೋ ಅಂತ ಹೇಳ್ತಾವೆ. ಗಿಲ್ಲಿ ಬಂದಿಲ್ವಂತೆ. ಇವಾಗ ನಾನು ಊರಿಗೆ ಹೋಗ್ತೀನಿ ಬಸ್ ಇದ್ರೆ. Bye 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 ಮಾಡು, ಬಾಯ್ ಬಾಯ್ ಸೌಂದರ್ಯ. ಹಾ, ರತ್ನ ಮೇಡಮ್ ಹೋಗ್ತಾ ಇದ್ದಾರೆ. ಟೈಮು ಆಲ್ರೆಡಿ ಆಗೋಯ್ತು. ಇಲ್ಲಿ ಫಂಕ್ಷನ್ ಮತ್ತೆ ಆ ಕಡೆ ಹೋಗಿದ್ರಲ್ಲ, ಈ ಕಡೆ ಬರ್ತಾ ಇದ್ದಾರೆ. ನಂಗೆ ಬಸ್ ಇವಾಗಿದೆ ಅಂದರು. TC ಯಾಕೆ ಯಾವ ಕಡೆ ಬಂದೆ? ಬಂದೆ 25 ನಿಮಿಷ ಆಯ್ತು. ನಾವು ಅಪ್ಪಾಜಿ ಫೋನ್ ಮಾಡಿದೆ, ಬರ್ತೀನಿ ಅಂತೂ. ಹೊಟ್ಟೆ ಹಸ್ದು ಜೀವ ಹೋಯ್ತದೆ. ಈಗ ಮತ್ತೆ ಫೋನ್ ಮಾಡಿದೆ, ಇಷ್ಟ ತನಕ ಬರ್ಬೇಕಾ ಅಂತ. ಇಲ್ಲೆಲ್ಲೋ ಅಂಗಡಿ ಬೀದಿಲಿ ಸರ್ಪನ್ ಪುಡಿ ತಗೋತಾ ಇದೀನಿ, ಬರ್ತೀನಿ ತಾಳು. ಹುಸಿ ಹೊಟ್ಟೆ ಹಸಿತಾ ಇಲ್ಲ. ಟೈಮ್ 5 ಗಂಟೆ ಆಗೋಯ್ತು. ಮಾತಾಡೋಕ್ಕೂ ಆಗಲಿಲ್ಲ, ಅದಕ್ಕೆ ವ್ಲಾಗ್ನೇ ಮಾಡಿಲ್ಲ. ಸುಮ್ಮ ಫೋನ್ ಇಟ್ಕೊಂಡು ಕೂತಿದ್ದೀನಿ. ಈಗ ನಮ್ಮ ಅಪ್ಪಾಜಿ ಬರ್ತದಂತೆ, ಅಪ್ಪಾಜಿ ಜೊತೆ ಹೋಗಿ ಊಟ ಮಾಡಬೇಕು ಫ್ರೆಂಡ್ಸ್. ಹಸ್ವು ಆಯ್ತಾನೇ ಇಲ್ಲ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬೇರಿಯಾದವರು ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ, ಹಾಯ್ ಸಿಸ್ಟರ್, ನಾನು ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿ. ಇವಾಗ ಪ್ರೆಸೆಂಟು ಮಂಗಳೂರಲ್ಲಿದ್ದಾರಂತೆ, ಅಲ್ಲಿದ್ದಾರಂತೆ ಹಸ್ಬೆಂಡ್ ಅವರು, ಅವ್ರ ಮಗಳು ಎಲ್ಲ. ಸೊ ಅವ್ರ ಜೊತೆ ಮಾತಾಡಿದೆ, ಅವ್ರು ತುಂಬ ಖುಷಿ ಪಟ್ಟರು. ಹಾಗೆ ನನಗೂ ಖುಷಿ ಆಯಿತು. ಸೊ ನಿಮ್ಮ ಜೊತೆನೂ ಮಾತಾಡಬೇಕು ಅಂದರೆ ಇನ್ಸ್ಟಾಗ್ರಾಮಿಗೆ ಬಂದು ಫಾಲೋ ಮಾಡಿಕೊಂಡು ನನಗೆ ನಾನು ನಿಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಹಾಯ್ ಸಿಸ್ಟರ್ ಅಂತ ಹೇಳಿ ಮೆಸೇಜ್ ಮಾಡಿ. ಸೊ ಸಾಧ್ಯವಾದಷ್ಟು ಎಲ್ರಿಗೂ ನಾನು ಫ್ರೀ ಟೈಮಲ್ಲಿ ಕಾಲ್ ಮಾಡ್ತೀನಿ, ಓಕೆನಾ? ಈಗ ನಮ್ಮ ಅಪ್ಪಾಜಿ ಬರಲಿ ಫ್ರೆಂಡ್ಸ್, ಮನೆಗೆ ಹೋಗ್ಬೇಕು. ಇಂತೂ ಅತ್ತಾಗ ನಮ್ಮ ಅಪ್ಪಾಜಿ ಬತ್ತು 10 ಅನ್ಕೋತೀನಿ, 10 ನಿಮಗೆ ಗೊತ್ತಿಲ್ವಾ? ಋತುಗೋಸ್ಕರ ಕ್ಯಾಂಡಿ ತಗೋತಾ ಇದ್ದೀನಿ, ನಾನು ತಗೋತಾ ಇದ್ದೀನಿ. 10 ರುಪೀಸ್ ಸರ್ ಇಲ್ಲಿ. ನನಗೊಂದು ಕೃತುಗೊಂದು. ಅಪ್ಪಾಜಿ 50 ರೂಪಾಯಿ ಕೊಡ್ತು. ಈಗ ಎದ್ಬಿಟ್ಟು ಐಸ್ ಕ್ರೀಮ್ ಬೇಕು ಅಂತ ಅಳ್ತಿದ್ದಾಳಂತೆ, ಅಮ್ಮ ಕಾಲ್ ಮಾಡಿತ್ತು.
ಮಲ್ಕೊಬಿಟ್ಟಿದೆ ಫ್ರೆಂಡ್ಸ್. ನಮ್ಮಮ್ಮ ಏಳಿಸ್ತು, 7:30 7:45 ಆಗಿತ್ತು.
ರೆಡಿ.
ಬಿಸಿ ಬಿಸಿ ಮುದ್ದೆ, ಚಿಲ್ಕವ್ರೆ, ಮೊಟ್ಟೆ ಸಾಂಬಾರು ಮಾಡಿ ಅನ್ನ ಮಾಡಿತ್ತು. ನಾನು ಬಂದು ಊಟ ಮಾಡ್ಬಿಟ್ಟು ಮಲ್ಕೊಂಡಿದ್ದಷ್ಟೇ. ಫುಲ್ ಸಿಟ್ರಿಸನ್ನು, ಫುಲ್ಲು ನಿದ್ದೆ ಪವರು, ಎಷ್ಟು ನಿದ್ದೆ ಬರ್ತದೆ ಅಂದರೆ ಅದು ಎರಡೆರಡು ಸಿಟ್ರಿಸನ್ ಕುಡಿದ್ಬಿಟ್ಟಿದ್ದೆ ನಿನ್ನೆ, ಅಂಗನವಾಡಿಲೇ ಕುಡ್ದಿದ್ದೆ. ಹಾಗಾಗಿ ಕೃತು ಮಾತ್ರ ಮೊಟ್ಟೆ ಸಾರಲ್ಲಿ ತಿನ್ನಲ್ಲ ಅಂದ್ಬಿಟ್ಟು ಮೊಟ್ಟೆ ಬೇಯಿಸ್ಕೊಟ್ಟಿತ್ತು ಅಮ್ಮ.
ಗುಡ್ ಮಾರ್ನಿಂಗ್. 8:30ಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆನ್ನೆ ನಾನು ಬಂದಾಗ 5:15 ಆಗಿತ್ತು. ಹೊಟ್ಟೆ ಅಷ್ಟು ಜೀವ ಹೋಯ್ತಿತ್ತು ಆಯಿತಾ.
ಊಟ ಮಾಡಿ ಟೀ ಇತ್ತು, ಟೀ ಬಿಸಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹೋಗಿ ಮಲ್ಕೊಂಡವಳು. ಎಷ್ಟು ಗಂಟೆಗೆ ಹೇಳ್ಬೇಕು, ನಮ್ಮಮ್ಮ ಏಳಿಸ್ದಾಗ ಕೂಗ್ತೈತೆ, 7:30ಗೆ ಎದ್ದೆ. ಮುದ್ದೆ ಮಾಡಿ ಮೊಟ್ಟೆ ಮತ್ತು ಹಸಿ ಚಿಲ್ಕ ಅವರೆಕಾಳು ಸಾರು ರೈಸ್ ಮಾಡಿ ಎಬ್ಬಿಸ್ತು. ಮತ್ತೆ ಊಟ ಮಾಡಿ 7:30 7:45ಗೆ ಊಟ ಮಾಡಿ ಒಂದು 9 ಗಂಟೆ ತನಕ ಫೋನ್ ನೋಡಿ ಮಗಳ ಜೊತೆ ಮಾತಾಡಿಕೊಂಡು ಮತ್ತೆ ಮಲ್ಕೊಂಡು ಈಗ 8:30ಗೆ ಎದ್ದಿದ್ದೀನಿ. ಆ್ಯಂಡ್ ನಿನ್ನೆ ನಾನು ಬಂದ ತಕ್ಷಣ ನನಗೆ ಸುಸ್ತಾಗ್ತಾ ಇತ್ತು, ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಅದು ಮತ್ತೆ ಮಲಗಿದಾದ್ಮೇಲೆ ಊಟ ಮಾಡಿದ್ಮೇಲೆ ಒಂಥರ ಏನೋ ಒಂಥರ ಆಗ್ತಾಯಿತ್ತು. ಆಗಲೂ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಈಗ ಬೆಳಗ್ಗೆ 8:30ಗೆ ಎದ್ದಿದ್ದೀನಿ. ನಮ್ಮಮ್ಮ ಬಟ್ಟೆ ಒಗಿತೈತೆ, ಅದಕ್ಕೆ ಪುಳಿಯೋಗರೆ ಹುಳಿ ಐತೆ, ರೈಸ್ ಮಾಡುವಂತೈತೆ. ಪಲಾವ್ ಮಾಡೋಣ ಅನ್ಕೋತಂದೆ, ನಮ್ಮ ಅಮ್ಮನ ಸ್ವಲ್ಪ ಲೇಟಾಗಿ ಎದ್ದೈತೆ. ಅದಕ್ಕೆ ಈಗಾಗಲೇ 9 ಗಂಟೆ ಆಗಕ್ಕೆ ಬಂತು, ಪಲಾವ್ ಮಾಡೋದು ಲೇಟಾಗುತ್ತೆ. ವೈಟ್ ರೈಸ್ ಮಾಡು, ಪುಳಿಯೋಗರೆ ಗೊಜ್ಜೈತೆ ಅಂತು ಸರಿ ಅಂತ ಹೇಳಿ ಮಾಡಬೇಕು. ನಿದ್ದೆ ನಿದ್ದೆ ನಿದ್ದೆ, ಫುಲ್ಲು ನಿದ್ದೆ. ನಾನು ಇವತ್ತು ಸ್ವಲ್ಪ ಕಾಫಿ ಪುಡಿ ಎಲ್ಲ ಹಾಕೊಂಡು ಬೆಳಗಾಗೋಣ ಅಂತ ಗೈಸ್. ಕೆನ್ನೆಗೆಲ್ಲ ಹಾಕೋಬೇಕು, ಆಮೇಲೆ ಹಾಕೋತೀನಿ, ಈಗಲೇ ಹಾಕೊಳ್ಳಲ್ಲ. ಬನ್ನಿ ಇವಾಗ ವೈಟ್ ರೈಸ್ಗೆ ಇಟ್ಬಿಡೋಣ. ರೈಸ್ಗೆ ಇಟ್ಬಿಟ್ಟು ಆ ಮನೆ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಬಂದೆ. ಈ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಈ ಪೋರ್ಷನಲ್ಲಿ ಈ ಥರ ಕ್ಲಿಪ್ಗಳನ್ನ ಹಾಕಿರ್ತೀವಿ. ಸ್ವಲ್ಪ ಖಾಲಿ ವೈರ್ ಇರತ್ತೆ, ವೈರ್ ಇರೋದಕ್ಕಿಂತ ಈ ಥರ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಎಮರ್ಜೆನ್ಸಿಗೆ ಕ್ಲಿಪ್ಪು ಬೇಕು ಅಂದರೆ ಇಲ್ಲಿದ್ದರೆ ಎತ್ಕೋಬೋದು ಅಂತ ಹೇಳಿ ಕರೆಂಟ್ ಹೋಯಿತು. ಇದು ನನ್ನ ಕೃತುಗೆ ಕಿಂಡರ್ ಜಾಯ್ಸಲ್ಲಿ ಕೊಟ್ಟಿರುವಂತಹ ಚಿಕ್ಕ ಚಿಕ್ಕದು ಟಾಯ್ಸು. ನೀವು ನೋಡಿರ್ತೀರ, ನಾನಿಲ್ಲಿ ಟಾಯ್ಸ್ ಇಟ್ಟಿದ್ದೆ, ಎಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ಇದನ್ನೆಲ್ಲ ಜೋಡಿಸೋಣ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ಜೋಡಿಸ್ಬಿಟ್ಟು ಕಸ ಗುಡ್ಸೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿ. ಆ್ಯಂಡ್ ಹಾಗೆ ಇಲ್ಲಿ ಫೋಟೋಗಳನ್ನ ಇಟ್ಟಿದ್ದೆ ನಾನು, ನಂದು ಸಂತದು ಫೋಟೋಸ್ ಇಟ್ಟಿದ್ದೆ. ಅದೇ ಹೇಳಿದ್ನಲ್ಲ ಒಂದು ಸಲ ಕಾನ್ವೆಂಟ್ಗೆ ನಮ್ಮಪ್ಪ ನಮ್ಮಮ್ಮ ಅಂತ ಹೇಳಿ ಹೊತ್ಕೊಂಡು ಜೋಬೊಳಗಡೆ ಹಾಕೊಂಡು ಹೋಗ್ತಾ ಇದ್ಲಂತೆ. ಅಮ್ಮ ಅವಳಿಗೆ ಗೊತ್ತಾಗ್ದಂಗೆ ಜೋಬಿಂದ ಫೋಟೋ ತೆಗ್ದಿಡ್ತಂತೆ ಅಂತ. ಅವತ್ತು ಅಮ್ಮ ತುಂಬ ಬೇಜಾರು ಮಾಡ್ಕೊಂಡಿತ್ತು. ಹಾಗಾಗಿ ಅಮ್ಮ ಅದನ್ನು ಅಲ್ಲಿಡೋದೇ ಬೇಡ ಜಾಗದಲ್ಲಿ ಅಂತ ಹೇಳಿ ಎತ್ತಿಟ್ಕೊಂಡ್ಬಿಟ್ಟೈತೆ ಫೋಟೋನ, ಎತ್ತಿ ಬೇರೆ ಹತ್ರ ಇಟ್ಬಿಟ್ಟೈತೆ. ಈಗ ಸರಿ, ನಾನು ಅವತ್ತಿಂದ ಏನೋ ಫೋಟೋ ಇಟ್ಟಿಲ್ಲ, ಬೇಡ ನನ್ನ ಮಗಳು ಏನಾದರೂ ಫುಲ್ ಎಮೋಷನಲಿ ಡೌನ್ ಆದಾಗ ಆ ಥರ ಇದು ಮಾಡ್ತಾಳಲ್ಲ, ಬೇಡ ಅಂತ ಹೇಳಿ ಇವಾಗ ಬರೀ ಟಾಯ್ಸ್, ಈ ಥರ ಚಿಕ್ಕ ಚಿಕ್ಕದು ಟಾಯ್ಸ್ಗಳನ್ನ ಇಡ್ತಾಯಿದ್ದೀನಿ. ನನಗೂ ಈ ಥರ ಚಿಕ್ಕ ಚಿಕ್ಕ ಟಾಯ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್ ನನಗೂ. ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ <laughs> ಅಲ್ಲ. ಇದನ್ನ ಇಡೋಕ್ಕೆ ಇನ್ನು ಯಾವುದು ಆ ಥರ ಸ್ಪೆಸಿಫಿಕ್ ಜಾಗ ಅಂತ ಯಾವುದೂ ಇಲ್ಲ. ಇಲ್ಲಿ ಖಾಲಿ ಇದೆಯಲ್ಲ, ಸೊ ಇಲ್ಲಿಟ್ಟರೆ ಸೂಟ್ ಆಗುತ್ತೆ ಅಂತ ಹೇಳಿ ಅಷ್ಟೇನೆ. ಕಿಟಕೀಲಿ ಇಡ್ಬೋದು, ಬಟ್ ಕಿಟಕೀಲಿ ತುಂಬ ಧೂಳು ಕೂತ್ಕೊಳ್ಳೋದ್ರಿಂದ ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ಬಿದ್ದೋಗುತ್ತೆ, ನೀಟಾಗಿ ಕೂತ್ಕೊಳ್ಳಲ್ಲ. ಅದೇ ಇಲ್ಲಿಟ್ಟರೆ ಸ್ವಲ್ಪ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ.
ಹೆಂಗೆ ಹೆಂಗೆ ಇಡೋದೋ ಗೊತ್ತಿಲ್ಲ, ಒಂದು ಕಂಡ್ರೆ ಒಂದು ಕಾಣಿಸಲ್ಲ. ಇದು ಸ್ಕೂಟಿ ಮುಂಚೆಯಿಂದನೇ ಅದೇ, ಇದು ರೀಸೆಂಟಾಗಿ ಬಂದಿರೋದು ಗೊಂಬೆ. ಲಾಸ್ಟ್ ವೀಕ್ ನಾನು ಬಂದಾಗ ಪಾಪು ಕಿಂಡರ್ ಜಾಯ್ ತೊಗೊಟ್ನಲ್ಲ, ಅದ್ರಲ್ಲಿ ಬಂತು ನನಗೆ ಈ ಥರ. ಇದು ಎಲ್ಲ ನೋಡಿ ಒಂಥರ ಬ್ರಾಸ್ಲೆಟ್ ಥರ ಬಂದಿದೆ. ಏನೋ ಚಿತ್ರ ವಿಚಿತ್ರವಾಗಿ ಮಕ್ಕಳ ಹತ್ರ ದುಡ್ಡು ಕಿತ್ಕೋಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಏನೇನೋ ಒಂದು ಮಾಡ್ತಾ ಇರ್ತಾರೆ. ಇದನ್ನ ಇಲ್ಲಿ ಇಡೋಣವಾ? ಬೇಡ, ಜಾತ್ರೆ ಆಗ್ಬಿಡ್ತದೆ. ಎಲ್ಲಿಡ್ತೀನಿ? ನೆಕ್ಸ್ಟ್ ಕಾರಿದೆ ನೋಡಿ, ಇದೆಷ್ಟು ದೊಡ್ಡ ಕಾರು. ನಾವೆಲ್ಲ ಮಕ್ಕಳಿದ್ದಾಗ ಈ ಥರ ಎಲ್ಲ ಇರಲಿಲ್ಲ ನಮಗೆ. ಒಂದು ಜಾತ್ರೆಯಲ್ಲಿ ಒಂದು ವರ್ಷಕ್ಕೆ ಒಂದು ಆಟ ಸಾಮಾನು ತಗೊಟ್ಟಿದ್ರೆ ಅದೇ ಖುಷಿ. ಇವತ್ತು ನನ್ನ ಮಗಳ ಹತ್ರ ನಾಲ್ಕೈದು ಚೀಲ ಆಟ ಸಾಮಾನು. ಇಲ್ಲಿ ನೋಡಿ, ಕಪ್ಪೆ ಥರ ಆಯ್ತಿದು. ಅವತ್ತು ನಮ್ಗೆ ಇಷ್ಟೊಂದೆಲ್ಲ ಆಪ್ಷನ್ನೇ ಇರಲಿಲ್ಲ ಫ್ರೆಂಡ್ಸ್. ಇದ್ದಿದ್ದಿದ್ರೆ ಚೆನ್ನಾಗಿರೋದು, ಇಡೋಕ್ಕಾಗಲ್ಲ. ಏನು ಮಾಡ್ತೀರಾ? ಅವತ್ತಿನ ಟೈಮು ನಾವು ನೀವು ಎಲ್ಲ ಓದಬೇಕಾದ್ರೆ ಹಾಗೇ ಇತ್ತು. ಇದೇನೋ ಹಿಂಗೆ ಕೊಟ್ಟವರೆಲ್ಲ, ಏನೋ ಗೊತ್ತಿಲ್ಲ. ಇದೊಂದು ಇಲ್ಲಿಡ್ತೀನಿ. ಜಾತ್ರೆ ಕಾಣುತ್ತಾ? ಇರಲಿ, ಇಷ್ಟು ಇರಲಿ. ಇನ್ನಿಷ್ಟನ್ನ ಬೇರೆ ಕಡೆ ಶಿಫ್ಟ್ ಮಾಡೋಣ ಬನ್ನಿ. ಎಷ್ಟು ಸೌಂಡ್ ಬಂದ್ಬಿಡ್ತು, ಏನಿದು ಅಂತೀನಿ. ಇದನ್ನು ಅಲ್ಲೇ ಇಟ್ಟಿದ್ದೆ, ಮತ್ತೆ ಇಲ್ಲಿಗೆ ಎತ್ಕೊಬಂದೆ, ಅಲ್ಲಿ ಕಾಣ್ತಾ ಇರಲಿಲ್ಲ ನೀಟಾಗಿ ಅಂತ ಹೇಳಿ. ದುಡ್ಡು ಕಿತ್ಕೊಳ್ಳೋಕೆ ಏನೇನೆಲ್ಲ ಮಾಡ್ತಾರಪ್ಪ, ಬಿದ್ದೇ ಹೋಯ್ತಾವಲ್ಲಪ್ಪ. ಇದೊಂದು ಚೆನ್ನಾಗೈತೆ, ಹೆಂಗೆ ಓಡುತ್ತೆ ಗೊತ್ತಾ? ಚೆನ್ನಾಗಿ ಓಡುತ್ತೆ. ಇದು ಇಲ್ಲಿ ಇರಲ್ಲ ಅಂತ ಗೊತ್ತು, ಬಟ್ ಆದರೂ ಜೋಡಿಸ್ತಾ ಇದ್ದೀನಿ. ಹಿಂದಕ್ಕೋ ಮುಂದಕ್ಕೋ ಯಾವುದೋ ಒಂದು ಓದಿಲ್ಲ. ಒಂದು ಬೊಂಬಾಟ್ ಕಾರಲ್ಲೋ ಒಂದು ಹುಡುಗಿ ಕಾರಲ್ಲಿ ದೆವ್ವ ಆದಾಗ ಈ ಥರ ಎಲ್ಲ ಆಗ್ತಾಯಿರುತ್ತಾ ಸರ್ಕಸ್ಸಲ್ಲಿ ಈ ಥರ ಕಾರಿಂದ ಈ ಥರ ಎಲ್ಲ ಆಗಿ ಅದು ನೆನಪಾಗ್ತೈತೆ ನನಗೆ. ಇನ್ನೊಂದು ಬಿದ್ದೋಯ್ತು, ಎಲ್ಲೈತೆ ಇದು? ಒಂದು ದಿನಕ್ಕೂ ಹಿಂಗೆ ಇರಲ್ವೇನೋ, ಯಾಕಂದರೆ ಕಿಟಕಿ ಡೋರ್ ಹಾಕ್ತಾ ಇರ್ತೀನಲ್ಲ, ತೆಗಿತಾ ಇರ್ತೀನಲ್ಲ. ಇರಲಿ, ಇರೋಷ್ಟು ದಿನ ಅಚ್ಚುಕಟ್ಟಾಗಿರಲಿ. ಓಕೆ, ಪುಳಿಯೋಗರೆ ತಿಂತಾಯಿದ್ದೀನಿ. ಕುಳಿತು ಹುಡುಗ ದುಡ್ಡು ತೊಗೊಂಡು ಅಂಗಡಿಗೆ ಹೋದ್ಲು. ತಂಗ್ಳನ್ನ ಇತ್ತು, ತಂಗ್ಳನನ್ನು ಕಲಿಸ್ದೆ ಪುಳಿಯೋಗರೆಗೆ ಅಂತ. ಅದೇ ಬಟ್ಲಿಗೆ ಹಾಕೊಂಡು ತಿಂತಾಯಿದ್ದೀನಿ. ನಾನು ಮುಂಚೆ ಎಲ್ಲ ಜಾಸ್ತಿ ತಟ್ಟೆಗಿಂತ ಬಟ್ಲಲ್ಲೇ ಹಾಕೊಂಡು ತಿಂತಾಯಿದ್ದಿದ್ದು. ನಿರ್ಷಿತಾ ಚಿಂಟುನ ಚಿಕ್ಕದು ಇನ್ನೂ ಒಂದು ವರ್ಷ ಆಗಿಲ್ಲ, 11 ತಿಂಗಳು ಮಗನ ಬಿಟ್ಬಿಟ್ಟು ಹೋದ್ಲು. ಅವ್ರ ಅಕ್ಕ ಚಿದು ಬಂದು ಸಣ್ಣ ಚೇರು 100 ರೂಪಾಯಿ ಬತ್ತಲ್ಲ ಇಟ್ಲು. ಆ ಮಗು ಇಡಬೇಡ ಬೀಳ್ತಾಳೆ ಕಣ್ಣೆ ಅಂದ್ಲು. ಇಟ್ಬಿಟ್ಟು ಕೃತು ಜೊತೆ ಅಂಗಡಿಗೆ ಓಡೋದ್ಲು. ಆ ಮಗ ಚೇರ್ ಮ್ಯಾಗ ಹತ್ತಕ್ಕೆ ಹೋಗೋ ಕಣೆ ಹಿಡ್ಕೊಳಕ್ಕೆ ಹೋಗೋ, ಅದು ಗಟ್ಟಿ ಇರಲ್ವಲ್ಲ ಚೇರು, ಬಿದ್ದು ಸ್ವಲ್ಪ ತುಟಿ ಸ್ವಲ್ಪ ಗಾಯ ಆಗಿ ರಕ್ತ ಬತ್ತಾಯಿತು. ಅದನ್ನು ನೋಡ್ಕೊಂಡು ಈಗ ಪುಳಿಯೋಗರೆ ಕಲಸಿ ಅಮ್ಮ ಮರಕ್ಕೆ ಪೇಪರ್ ಹೊರೆಯೋಕ್ಕೆ ಅಂತ ಹೇಳ್ಬಿಟ್ಟು ಪೇಪರ್ ನೆನೆ ಹಾಕ್ತೈತೆ. ನಾನು ಪುಳಿಯೋಗರೆ ಕಲಸ್ಬಿಟ್ಟು ತಿಂತಾಯಿದ್ದೀನಿ. ಈಗ ಅಮ್ಮ ಅದನ್ನು ನೆನೆ ಹಾಕ್ಬಿಟ್ಟು ಪೇಪರ್ ನೆನೆ ಹಾಕ್ಬಿಟ್ಟು ಒಳಗೆ ಬರ್ತದೆ ತಿಂಡಿ ತಿನ್ನೋಕ್ಕೆ. ಅಪ್ಪಾಜಿ ಎಲ್ಲೋಗೈತೋ ಗೊತ್ತಿಲ್ಲ. ತಿಂಡಿ ತಿಂದ್ಬಿಟ್ಟು ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಆಲೇ ಟೈಮ್ ಬಂದು 11 ಗಂಟೆನೋ ಆಗಿತ್ತು. ಕೃತುಗೆ ಎಣ್ಣೆ ಹಾಕ್ಬಿಟ್ಟು ತಲೆ ಬಾಚ್ತು. ಅಮ್ಮ ಹಂಗೆ ನಿನಗೂ ಹಾಕ್ಕೊಡ್ತೀನಿ ಬಾ ಅಂತು. ನಾನಂತೂ ಸುಮಾರು ದಿನ ಆಗೋಗ್ಬಿಟ್ಟೈತೆ ಎಣ್ಣೆ ಹಾಕಿ. ಏನು ಕೈ ಎಣ್ಣೆ ಹಾಕಿ ತೀಡ್ತಾ ಐತೆ ನಮ್ಮಮ್ಮ, ಹಾಕಿ ತೀಡ್ತಾ ಇರೋದಕ್ಕೆ ನನ್ನ ಬುಂಡೆ ಅಳ್ಳಾಡೋಯ್ತು ಅಂತ ಹೇಳ್ಬೋದು. ಅಮ್ದ ಡ್ಯಾಂಡ್ರಫು ಜಾಸ್ತಿ ಆಯ್ತಮ್ಮ ಅಂದೆ, ಇಲ್ಲ ಕಡಿಮೆ ಆಗೈತೆ ಅಂತು. ಅದಕ್ಕೆ ಆ ಶಾಂಪ್ ಹಾಕ್ತಾ ಇದೀನಲ್ಲ ಅದಕ್ಕೆ ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗೈತೆ ಅಂದೆ. ಬೀದಿಲಿ ರಂಜು, ನಿರ್ಷಿತ, ನಿರ್ಷಿತನ ಎರಡು ಮಕ್ಕಳು, ರಂಜು ಮಗಳು, ನನ್ನ ಮಗಳು ಎಲ್ಲರೂ ಆಟ ಆಡ್ತಾಯಿದ್ರು. ಆಮೇಲಿಂದವ ಕೃತುಗೆ ಹಠ ಮಾಡಿಕೊಂಡು ನಂಗೆ ಜಡೆನೇ ಬೇಕು, ಸಣ್ಣ ಜಡೆ ಅಂದ್ಬಿಟ್ಟು ಕೃತು ಜಡೆ ಹಾಕಿಸ್ಕೊಂಡವಳೆ. ನೀವು ಹಾಗೆ ವ್ಲಾಗ್ನ ಮುಂದೆ ನೋಡಿ, ಕೃತು ಜಡೆ ನೋಡಿದ್ರೆ ನಿಮಗೂ ನಗ ಬರ್ತದೆ. ನನಗಂತೂ ಫುಲ್ ನಗ. ಅಂದ ಕೂದಲು ಕೀಳ್ತಾ ಇದೆ ನಮ್ಮಮ್ಮ, ಕೂದಲು ಕೀಳಬೇಡ, ಯಾಕಂಗೆ ಕೀಳ್ತೆ, ಬೇಕಾದ್ರೆ ಕತ್ರಿಲಿ ಒಂದು ಸ್ವಲ್ಪ ಕಟ್ ಮಾಡೋಣ, ಕತ್ರಿ ತರೋಗು ಅಂತು. ಬೇಡ ಬೇಡ, ನಾನು ಕೂದಲು ಉದ್ದ ಬೆಳೆಸ್ಬೇಕು, ಕತ್ರಿಲಿ ಕಟ್ ಮಾಡೋದಿಲ್ಲ ಅಂದೆ. ಜಡೆ ಹಾಕಿಸ್ಕೊಂಡು ಒಳಗಡೆ ಬಂದೆ. ಟೈಮ್ ಬಂದು 11:30. ನಾನು ನಿನ್ನೆಲೇ ಊರಿಗೆ ಬಂದ್ರು ಈವ್ನಿಂಗು ಕೃತನ್ ತೋರಿಸೇ ಇಲ್ಲ ನಮ್ಮ ವೀಡಿಯೋದಲ್ಲಿ. ನಮ್ಮ ಕೃತು ಜಡೆ ನೋಡಿ ಫ್ರೆಂಡ್ಸ್, ಎಷ್ಟು ಪುಟಾಣಿ ಜಡೆ. ಹೋಗು ಮಾಡ್ಕೊಳ್ಳಿ ಜಡೆ ನೋಡಿ. ನಮ್ಮ ಅಮ್ಮನ ಕೈಲಿ ಜಡೆ ಬೇಕು ಅಂತ ಎಣಿಸ್ಕೊಂಡವಳು ಕೃತು. ನಮ್ಮ ಪಕ್ಕದ ಮನೆ ರೇಣುಕ ಒಂದು ಜಡೆ ಹಿಂಗೆ ಇದ್ದಿದ್ದು. ಮಾಡ್ಕೊಳ್ಳೋಕೆ ಮಾಡ್ಕೊಂಬಗ್ನು ಮಾಡಿಸ್ಕೋಬೇಕಾ ನೋಡಿ.
ಮಾಡ್ಕೊಡು.
ನಮ್ಮ ಮುದ್ದು ಜಡೆಗೆ ಇಷ್ಟು ಸಣ್ಣ ಜಡೆಗೆ ಇಷ್ಟು ದೊಡ್ಡ ಹೂವು ಅಲ್ಲ ಬಂಗಾರಿ?
ನನಗೆ.
ಅವನುಂಗುವೆ ಕೊಟ್ಟೆ ತಾನೆ ಹೂವು ಅವನುಂಗೆ.
ಎಷ್ಟಪ್ಪ ನನಗೆ?
ಸಣ್ಣದು ಸೂಪರ್ ಆಗೈತೆ, ಸೂಪರ್. ಚಿನ್ನ ಎಲ್ರಿಗೂ ಹಾಯ್ ಹೇಳಿ. ಫ್ರೆಂಡ್ಸ್, ಇವಳೆ ಕೃತು ಅರ್ಧ ಗಂಟೆಯಿಂದ ಫೋನಲ್ಲಿ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಬಿಸಿಲು ಕಾಯ್ತಾ ಇದ್ದೆ, ಅಮ್ಮ ನಾನು ಎಲ್ಲವ. ಚಿನ್ನ ಡ್ಯಾನ್ಸ್ ಮಾಡ್ತಿಲ್ಲ ಮಾಡು ಮಗುನ. ನನ್ನ ಮಗಳಿಗೆ ಡ್ಯಾನ್ಸಲ್ಲಿ ಫುಲ್ ಇಂಟ್ರೆಸ್ಟ್ ಐತೆ, ಆದರೆ ಏನು ಮಾಡೋದು, ನಮ್ಮ ಹಣೆ ಬರ ಸೇರ್ಸೋಕ್ಕಾಯ್ತಾ ಇಲ್ಲ. ಇಲ್ಲಿ ಹತ್ರದಲ್ಲಿ ಯಾವುದೂ ಇಲ್ಲ, ಸಿಟಿಗೆ ಹೋಗೋಕ್ಕಾಗತ್ತಾ ನಾವು? ಇಡಮ್ಮ, ಅದು ನೀಟಾಗಿ ಕಾಣ್ತದೆ.
ಅಮ್ಮ ಸಾಲಿರಮ್ಮ ಟೇಬಲ್ ಬರ್ತದಲ್ಲ, ಕರ್ಕೊಂಡು.
ನೀನು ಇನ್ನೊಂಚೂರು ದೊಡ್ಡ ಪಾಪ ಆಗ್ಬೇಕಲ್ಲ. ಹ್ಞೂ ನಡ್ರಿ, ಬನ್ನಿ ಈಗ, ಓಡ್ ಬನ್ನಿ.
ಅಮ್ಮ ನೋಡು, ಚಿಕ್ಕ ಚಿಕ್ಕವರು ಅಲ್ಲವ?
ಅವ್ರ ಅಪ್ಪರ ದುಡ್ಡದೇ ಸೇರ್ಕೋತಾರೆ ಮಗಳು. ಒಂದವ್ರ ಬೈಕ್ ಇರ್ತದೆ, ಬೈಕಲ್ಲಿ ಕರ್ಕೊಂಡು ಹೋಯ್ತಾರೆ, ಕರ್ಕೊಬರ್ತಾರೆ. ಮನೆ ಯಾರವ ಸೇರ್ಸೋದು ಅಲ್ಲ. ದೊಡ್ಡ ಪಾಪ ಆದಾಗ ನಮ್ಮ ಕೃತನ್ ಸೇರಿಸ್ತೀವಿ, ಅವಳೇ ಹೋಯ್ತಾಳೆ ಅವಳೇ ಬರ್ತಾಳೆ. ನಮ್ಮ ಕೃತನಿಗೆ ಒಂದೊಂದಿನ ಅವಳೇ ಬಸ್ ಹತ್ತಾಳಂತ ರಜ್ಜಿಗೆ ಕೆಲಸ ಇದ್ದಾಗ ಅಲ್ಲ ಮಗಳು?
ಬೇಡ.
ಹ್ಞೂ, ನಮ್ಮ ಮಗ ಒಳ್ಳೆ ಮಗ. ಬಾ ಮಗನು, ಬರವ ಆಚೆಗೆ ಹೋಗೋಣ, ಬಿಸಿಲು ಕಾಯಿನ. ಒಂದು 12 ಗಂಟೆ ಆಗೇ ಹೋಯಿತು. ಇನ್ಸ್ಟೆಂಟ್ ಬ್ರೂ ಕಾಫಿ ಪೌಡ್ರು, ಸ್ವಲ್ಪ ನಿಂಬೆ ರಸ, ಸ್ವಲ್ಪ ಮೊಸರು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಹಚ್ಕೊಳ್ಳೋಣ ಅಂತ. ನನಗೆ ತುಂಬ ಜನ ಹೇಳಿದ್ರು ಕಾಫಿ ಪೌಡ್ರು ಹಾಕು, ಟ್ಯಾನು ಸ್ವಲ್ಪ ಹೋಗುತ್ತೆ ಅಂತ ಹೇಳಿ. ಅದಕ್ಕೆ ನಾನು ಸ್ವಲ್ಪ ನಿಂಬೆ ರಸನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಜಾಸ್ತಿ ಆಯಿತು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ.
ನೀಟಾಗಿ ಮುಖ ಎಣ್ಣೆ ಹಾಕಿಸ್ಕೊಂಡು ಅಮ್ಮನ ಕೈಲಾಗಲೇ ತಲೆ ಬಾಚಿಸ್ಕೊಂಡೆ. ನಮ್ಮಮ್ಮ ನೋಡಿ ನಾಲ್ಕಳು ಜಡೆ ಎಷ್ಟು ಚೆನ್ನಾಗಿ ಹಾಕೈತೆ. ಮತ್ತು ಇನ್ನೊಂದು ಸಲ ನೀಟಾಗಿ ಮುಖ ತೊಳ್ಕೊಬಂದು ಇದನ್ನು ಇವಾಗ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗಾಯಿತು, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗ ಹೆಂಗಿದ್ರು ಬಿಸಿಲಿದೆಯಲ್ಲ, ಬೇಗ ಒಣಕೊಳ್ಳುತ್ತೆ. ನನ್ನ ಮುಖ ಎಷ್ಟು ಕರ್ಗಾಗ್ಬಿಟ್ಟಿದ್ದೀನಿ ಅಂದರೆ ಏನು ಮಾಡೋಕ್ಕಾಗಲ್ಲ. ಕೆಲಸ ಅಂದಮೇಲೆ ಬಿಸಿಲು ಮಳೆ ಇರಲಿ ಎಲ್ಲ ಮಾಡಬೇಕು. ನಮ್ಮ ಮೇಡಮ್ ಅಂತಿದ್ರು, ಮೇಡಮು ಸೌಂದರ್ಯ ಅಲ್ಲ, ಸೌಂದರ್ಯ ಅಲ್ಲ ಅನಿಸುತ್ತೆ ನಮ್ಮ ಮೇಡಮೇನೆ, ಏನು ರತ್ನ ಮೇಡಮು, ಅಂಬ್ರೆಲಾ ಯೂಸ್ ಮಾಡು ಬಿಸಿಲು ಜಾಸ್ತಿ ಅಂತ. ಹೊಸವು ಎರಡು ಐತೆ ಇಲ್ಲಿ. ಈಗ ಹೋಗಬೇಕಾದ್ರೆ ಡ್ಯೂಟಿಗೆ ಹೋಗ್ತೀನಲ್ಲ, ಅವಾಗ ನೆನ್ಪು ಮಾಡಿಕೊಂಡು ಒಂದು ಛತ್ರಿ ತೊಗೊಂಡು ಹೋಗಬೇಕು. ನನಗೆ ಮುಂಚೆಯಿಂದನೂ ಅಷ್ಟೇ, ಎಷ್ಟೇ ಬಿಸಿಲಿರಲಿ, ಸ್ಕೂಲಲ್ಲಿ ಇರಲಿಲ್ಲ, ಕಾಲೇಜು ಡಿಗ್ರಿ ಟೈಮಲ್ಲೂ ಅಷ್ಟೇ ತುಂಬ ಜನ ಆಗಲೂ ಛತ್ರಿ ತರೋರು. ನಾನು ಯಾವತ್ತೂ ಛತ್ರಿ ಹಿಡ್ಕೊಂಡು ಹೋಗ್ತಾನೆ ಇರಲಿಲ್ಲ. ಮಳೆಗಾಲದಲ್ಲಿ ಮಾತ್ರ ಛತ್ರಿ ಯೂಸ್ ಮಾಡೋದು, ಈ ಥರ ಬಿಸಿಲಲ್ಲೆಲ್ಲ ಯೂಸ್ ಮಾಡಿರಲಿಲ್ಲ. ಬಟ್ ಈಗ ಯೂಸ್ ಮಾಡಲೇಬೇಕು, ನೋ ಆಪ್ಷನ್. ಹಂಗಾಗೋಗ್ಬಿಟ್ಟೈತೆ ಮುಖ. ಸುಮಾರಾಗಿದ್ದೆ, ಈಗ ಹತ್ಲು ನೋಡೋಕ್ಕಾಗ್ದಂಗೆ ಆಗ್ಬಿಟ್ಟಿದ್ದೀನಿ. ಇನ್ನೇನು ಹೆಣ್ಮಕ್ಳಿಗೆ ಇನ್ನೇನು ಆಸೆ? ಸೀರೆ, ಒಡವೆ, ಸ್ಕಿನ್ನು, ಸ್ವಲ್ಪ ಬ್ಯೂಟಿ ಮೇಲೆ ಅಷ್ಟೇ ತಾನೇ ಆಸೆ ಹೆಣ್ಮಕ್ಳಿಗೆ. ನಾನೇನು ತುಂಬ ಏನು ಅಂಥದ್ದೇನು ಕೇರ್ ಮಾಡಲ್ಲ. ಹೀಗೆ ಅಟ್ಲೀಸ್ಟ್ ಮನೇಲಾದರೂ ಇರೋವಂಥ ಐಟಮ್ಸ್ಗಳನ್ನಾದರೂ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ. ಮುಂಚೆ ಥರ ಇದ್ದಿದ್ರೆ ಏನು ಮಾಡ್ಕೋತಾ ಇರಲಿಲ್ಲ. ತುಂಬ ಮುಖ ಹಾಳಾಗ್ಬಿಟ್ಟಿದೆ. ಅದು ಯಾವುದೋ ಕ್ರೀಮು ಎಲ್ವಿಸ್ ಅಂತೆ, ಅದು ಯಾವುದೋ 900 ಅಂತ ಅಂದರು. ಈಗ ಹೋಗಿ ನೋಡಿದ್ರೆ ಅದು ವೆಬ್ಸ್ ಚೆಕ್ ಮಾಡಿದ್ರೆ 1300 ತೋರಿಸ್ತಾರೆ. ಅದಕ್ಕೆ ಬೇಡ, 1300 ರೂಪಾಯಿ ಕೊಟ್ಟು ಹಾಕೊಳ್ಳೋಷ್ಟು ಶ್ರೀಮಂತೆ ನಾನಲ್ಲ. 2 ರೂಪಾಯಿ ಕಾಫಿ ಪೌಡ್ರ್ ತಗೊಂಡು ಹಾಕ್ಕೊಂಡು ಡೈಲಿ ಒಂದೊಂದು ಟೊಮೊಟೊನ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಟೊಮೊಟೊನ ಹಿಂಗೆ ಮಸಾಜ್ ಮಾಡ್ಕೊಂಡ್ರೆ ಆಯಿತು. ಅಕ್ಕಿ ತೊಳೆದ ನೀರು ಅಂದರೆ ಐಸ್ ಕ್ಯೂಬ್ ಮಾಡ್ಕೋಬೇಕು. ಇಲ್ಲೇನೋ ಫ್ರಿಡ್ಜ್ ಐತೆ, ಅಲ್ಲಿ ನಮ್ಮ ಮನೇಲಿ ಫ್ರಿಡ್ಜ್ ಇಲ್ಲ. ಫ್ರಿಡ್ಜ್ ಇದ್ದಿದ್ದರೆ ಅಕ್ಕಿ ತೊಳೆದ ನೀರು ಹಾಕ್ಬಿಟ್ಟು ಐಸ್ ಕ್ಯೂಬ್ ಮಾಡ್ಕೊಂಡು ಡೈಲಿ ಈ ಥರ ಮಸಾಜ್ ಕೊಟ್ಟಿದ್ರೆ ಸಾಕು. ಯಾವ ಕ್ರೀಮು ಬೇಡ, ಏನೂ ಬೇಡ. ಆಲ್ಮೋಸ್ಟ್ ಮುಖ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದೆಲ್ಲ ಹೋಗಿ ಬೆಳ್ಳಗಾಗ್ಬಿಡುತ್ತೆ. ನಾನು ಅವತ್ತು ನಮ್ಮ ಮನೆಗೆ ನೆಂಟರು ಬಂದರು ಅನ್ನಲ್ಲ, ಇದೇ ಥರ ಹಾಕ್ಕೊಂಡು ಕಾಫಿ ಪುಡಿಲಿ ಕೈ ತೊಳೆಯೋಣ ಅಂತ ಹೋದೆ. ಬಾಗಿಲು ಈಚೆ ಕಡೆ ಬಾಗಿಲು ಹೋಗಲಿಲ್ಲ, ಆಚೆ ಕಡೆ ಒಳಗಡೆ ಬಾಗ್ಲ ಹತ್ರ ಕೈ ತೊಳೆಯೋಣ ಅಂತ ಸಡನ್ನಾಗಿ ನೆಂಟರು ಬಂದ್ಬಿಡೋದ, ಓಡೋ ಕೈ ತೊಳ್ಕೊಂಡೆ. ಏನು ಫೋನ್ ಮಾಡ್ದಂಗೆ ಏನು ಮಾಡ್ದಂಗೆ ಸರ್ಪ್ರೈಸಾಗಿ ಬಂದವ್ರೆ. ನಾನು ಒಳ್ಳೆಯ ಕಾಡು ಕಪಿ ಹಂಗೆ ಕಾಫಿ ಪೌಡ್ರ್ ಹಾಕೊಂಡು ಕೂತಿದ್ದೀನಿ. ಅವತ್ತು ಹಿಂಗೆ ಹಾಕೊಂಡು ಹಿಂಗೆ ತೊಳೆದೆ, ಇವತ್ತು ಹಾಕ್ಕೊಂಡಿದ್ದೀನಿ. ಹೆಂಗೆ ಕಾಣ್ತಾಯಿದ್ದೀನಿ ಫ್ರೆಂಡ್? ಭಯಾನಕವಾಗಿ ಕಾಣ್ತಾಯಿದ್ದೀನಿ, ಹಲ್ಲು ಮಾತ್ರ ಬೀಳೋ ಕಾಣ್ತಾವೆ. ನನ್ನ ಮಗಳು ನೋಡಿದ್ರೆ ಹೆದ್ರುಕೋತಾಳೇನೋ ನೋಡೋಣ, ಕೃತನ್ ಕರಿಯೋಣ. ನಾನು ನನ್ನ ವ್ಲಾಗಲ್ಲಿ ನಿಮ್ಗೆ ಏನಾದರೂ ಬಿಲ್ಡಪ್ ತೊಗೋತಾ ಇದ್ದೀನಿ ಅಥವಾ ಹೇಳಿರೋದನ್ನೇ ಹೇಳ್ತಾ ಇದ್ದೀನಿ ಅನ್ಸಿದ್ರೆ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ಬೋದು. ಯಾಕಂದರೆ ಒಬ್ಬರು ಸಿಸ್ಟರು ನನ್ನ ಸಬ್ಸ್ಕ್ರೈಬರ್ ಹೇಳಿದ್ರು, ಹೇಳಿದ್ನೇ ಹೇಳ್ತೀನಿ ಮತ್ತು ಓವರಾಗಿ ಆಡ್ತಾಯಿದ್ದೀನಿ ಅಂತ. ಸೊ ನನಗೇನು ಬೇಜಾರಾಗಲಿಲ್ಲ, ಅವರ ಅನಿಸಿಕೆನ ಅವರು ಹೇಳಿದ್ದಾರೆ, it's okay.
ನೀವೇ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತೀರ, ಅದಕ್ಕೆ ಕಮೆಂಟ್ ಮಾಡಿದೆ, ನಮ್ಗೆ ಅನಿಸಿದ್ದನ್ನು ನಾವು ಹೇಳಿದೆ ಅಂದರು. ಓಕೆ ಸಿಸ್ಟರ್, ಪರವಾಗಿಲ್ಲ, ನಿಮ್ಗೆ ಅನಿಸಿದ್ದನ್ನು ನೀವು ಹೇಳಿದ್ರಿ, ನನಗೇನು ಬೇಜಾರಿಲ್ಲ ನೀವು ಆ ಥರ ಹೇಳಿದ್ರಿ ಅಂತ ಹೇಳಿ. ಸೊ ನಿಮ್ಗೆ ಅನಿಸಿದ್ದನ್ನು ನೀವು ಹೇಳಿದ್ದೀರಾ, ಬಟ್ ಬಿಲ್ಡಪ್ ತೊಗೊಳ್ಳೋ ಅಂಥ ಕೆಲಸ ಅಲ್ಲ ನಾನು ಮಾಡ್ತಾ ಇರೋದು. ಆ್ಯಂಡ್ ಬಿಲ್ಡಪ್ ನನ್ನ ಪ್ರಕಾರ ನಾನು ಹೇಳ್ತಿರೋದು. ಓಕೆ, ನಿಮ್ಮ ಪ್ರಕಾರ ನೀವು ಹೇಳಿದ್ದು ಹೌದು, ನಿಮ್ಗೆ ಸರಿ, ಆ್ಯಂಡ್ ನನಗೇನು ಬೇಜಾರಿಲ್ಲ. ಬಟ್ ನಾನು ಅದಕ್ಕೆ ಆನ್ಸರ್ ಕೊಡ್ತಾ ಇರೋದು, ಬಿಲ್ಡಪ್ ತಗೊಂಡು ಏನು ಮಾಡುವ, ಗರ ಗರ ಸುತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಆದರೆ ಅದೇ ಒಂದು ಎರಡು ಮೂರು ಸಲ ಹೇಳಿದ್ದನ್ನೇ ರಿಪೀಟ್ ಮಾಡ್ತೀನಿ ಅನ್ನೋದು ಸತ್ಯ, ಹೌದು. ಯಾಕಂದರೆ ನನಗೆ ಮುಂಚೆ ಥರ ಫ್ರೀಯಾಗಿ ವ್ಲಾಗ್ ಮಾಡೋಕ್ಕಾಗಲ್ಲ. ಇರೋ ಟೈಮಿಂಗ್ಸಲ್ಲೇ ಹೆಂಗೆಂಗೋ ಅಡ್ಜಸ್ಟ್ ಮಾಡಿಕೊಂಡು ನನ್ನ ಫ್ರೀ ಟೈಮಿಂಗ್ಸಲ್ಲಿ ನಾನು ಮಾಡೋ ಅಂಥದ್ದು. ಹಾಗಾಗಿ ಬೇರೆ ಹೇಳೋಕ್ಕೆ ಅಥವಾ ಬೇರೆ ತೋರ್ಸೋಕ್ಕೆ ನನಗೇನು ವಿಚಾರಗಳಿಲ್ಲದೆ ಹೋದಾಗ ನಾನು ಕೆಲಸದ ವಿಚಾರಗಳನ್ನೇ ಹೇಳ್ತಾ ಇರ್ತೀನಿ. ಕೆಲವೊಂದು ಸಲ ರಿಪೀಟ್ ರಿಪೀಟ್ ಮಾಡಿ ನಿಮ್ಗೆ ಹೇಳ್ತೀನಿ, ಅದು ನಿಮಗೆ ಒಂಥರ ಬಿಲ್ಡಪ್ ಅಂತ ಅನ್ನಿಸ್ಬಹುದೇನೋ, ಪರವಾಗಿಲ್ಲ. ಸೊ ಆಯಿತು, ಅದನ್ನು ತಿದ್ಕೋತೀನಿ, ಹೇಳಿದ್ನೆ ಮತ್ತೆ ಮತ್ತೆ ಹೇಳಲ್ಲ. ಆ್ಯಂಡ್ ಸುಮ್ಮನೆ ಓವರ್ ಆ್ಯಕ್ಟಿಂಗ್ ಮಾಡೋದು ಏನೈತ್ರಪ್ಪ ಇದರಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡೋಕ್ಕೆ ಅಲ್ಲ, ಹೋಲಿ ಬಿಡಿ, ನಿಮ್ಗೆ ಅನ್ಸಿದ್ದು ನೀವು ಹೇಳಿದ್ರಿ, ನನಗೇನು ಬೇಜಾರಿಲ್ಲ. ಅಲ್ಲ ಹೇಳಿದ್ದು ಓವರ್ ಆ್ಯಕ್ಟಿಂಗು ಅಥವಾ ಬಿಲ್ಡಪ್ ತಗೊಂಡು ಏನು ಮಾಡುವ ನಾವು, ಹೋಗಲಿ ಬಿಡಿ. ಈಗ ನಾನು ಹಿಂಗೆ ಕಾಣ್ತಾ ಇದ್ದೀನಿ, ಒಂದು ಅರ್ಧ ಗಂಟೆನಾದ್ರು ಬಿಡಬೇಕು, ನಿದ್ದೆ ಬರ್ತಾಯಿದ್ದು ಆಗಲೇ ನಿದ್ದೆ ಹೋದು. ನಮ್ಮಮ್ಮ ಬರ್ತಾದೆ, ತಾಳಿ ನಮ್ಮ ಅಮ್ಮಂಗೆ ತೋರಿಸ್ತೀನಿ ಹೆಂಗೆ ಕಾಣ್ತಾ ಇದ್ದೀನಿ. ಎರಡೆರಡು ಕೋಟ ಹಾಕಬಿಟ್ಟೆ, ತೆಳ್ಳಗಾಗಿತ್ತಲ್ಲ. ಅಮ್ಮ ಬರ್ತದೆ ಈಗ, ಅಮ್ಮಂಗೆ ತೋರ್ಸೋಣ ಏನಂತದೆ ಅಂತ ಬೈತದೆ ನಮ್ಮಮ್ಮ. ಹಾಳು ಮುಳು ಹಾಕೊಂಡು ಮಖ ಹಾಳು ಮಾಡ್ಕೋಬೇಡ ನೀನು, ಇರೋದೇ ಸಾಕು ಅಂತ ನಮ್ಮಮ್ಮ. ತುಟಿಗೂ ಹಾಕೊಂಡಿದ್ರೆ ಆಗೋದೇನೋ. ನಾನು ನನ್ನ ಕೃತನೇನೋ ಜಗಳ ಆಡ್ತಾವ್ರೆ ನಮ್ಮಮ್ಮ ಬೈತಾರೆ. 4 ರೂಪಾಯಿ ಕಾಫಿ ಪುಡಿ ಗೈಸ್, ಒಂದು ಪ್ಯಾಕೆಟ್ ಸಾಲ ಅಂದ್ಬಿಟ್ಟು 2 ಪ್ಯಾಕೆಟ್ ಹಾಕೊಂಡೆ. ಅಮ್ಮ ಟೆಂಟಡಾಯ್, ನಮ್ಮಮ್ಮ ತೋರ್ಸೋಣ ಬನ್ನಿ ಈಗ. ರಿಯಾಕ್ಷನ್ ನೋಡೋಣ.
ಚೆನ್ನಾಗಿದೆಯಾ?
<laughs> ಹೆದ್ರಕೊಳ್ಳಿಲ್ವಾ?
ಸುಷ್ಮಾ ಫಸ್ಟ್ ಮಕ್ಕ ತೊಳಿ ಹೋಗು.
ದೇವಾ
<laughs> ಹೆದ್ರಕೋ.
ಅಮ್ಮ ಬೇಡ
ನಾನು ಹೆಂಗಿದ್ದೀನಿ ನೋಡು ಮುದ್ದು.
ಈ ಕಡೆ
ಅಯ್ಯಪ್ಪ.
ಅಮ್ಮ.
ಒಂದು 20 ನಿಮಿಷ ಇದ್ದೆ, ಫೇಸ್ ತೊಳ್ಕೊಬಂದೆ, ಸೋಪ್ ಹಾಕಿಲ್ಲ, ಬರೀ ಹಾಗೆ ತೊಳ್ಕೊಂಬಂದೆ. ನಾವು ಸ್ವಲ್ಪ ಬೆಳ್ಳಗಾಗಿದ್ದೀನೋ ಏನೋ ಗೊತ್ತಿಲ್ವಲ್ಲ.
ಇವಾಗ ಸ್ವಲ್ಪ ಟೊಮೊಟೊದಲ್ಲಿ ಮಸಾಜ್ ಮಾಡಿದ್ರು ಆಯ್ತದೆ, ಅಥವಾ ಐಸ್ ಕ್ಯೂಬಲ್ಲಿ ಸ್ವಲ್ಪ ಮಸಾಜ್ ಕೊಡೋಣ. ಸ್ವಲ್ಪ ಕಲರ್ ಕಾಣ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಅಂದರೆ ಇಲ್ಲಿ ಬೆಳಕು ಗೊತ್ತಾಗ್ತಾ ಇಲ್ಲ, ಈ ಮಿರರಲ್ಲಿ ಸ್ವಲ್ಪ ಕಲರ್ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಬಟ್ ಒಂದೇ ದಿನ ಹಾಕೊಂಡ್ರೆ ಗೊತ್ತಾಗಲ್ಲ, ವಾರದಲ್ಲಿ ಒಂದು 2 ಸಲ 3 ಸಲ ಈ ಥರ ಪ್ಯಾಕ್ ಹಾಕ್ಕೊಂಡ್ರೆ ಬೆಟರ್. ಇವಾಗ ಐಸ್ ಕ್ಯೂಬ್ ತೊಗೊಂಡು ಮುಖನ ಮಸಾಜ್ ಮಾಡ್ಕೊಳ್ತೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Next ವ್ಲಾಗಲ್ಲಿ ಸಿಗೋಣ.